ಜಿಬಿಎ ಪ್ರಬಲ ಆಕಾಂಕ್ಷಿಗಳಾದ ಜೆಡಿಎಸ್ ಪಕ್ಷದ ಕತೃಗುಪ್ಪೆ ವಾರ್ಡ್ನ ಅಧ್ಯಕ್ಷರಾದ ರವಿಕುಮಾರ್ ರವರ ಹುಟ್ಟುಹಬ್ಬವನ್ನು ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ನಾಯಕರು ಹಾಗೂ ವಾರ್ಡಿನ ಎಲ್ಲಾ ಪದಾಧಿಕಾರಿಗಳು ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಹಾಗೂ ಹುಟ್ಟು ಹಬ್ಬದ ಪ್ರಯುಕ್ತ ಹಿರಿಯ ನಾಗರಿಕರಿಗೆ ಹಾಗೂ ಆಟೋ ಚಾಲಕರಿಗೆ ಸಮವಸ್ತ್ರಗಳನ್ನು ನೀಡುವ ಮುಖಾಂತರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಸ್ನೇಹಿತರು, ಪಕ್ಷದ ಮುಖಂಡರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಶುಭ ಹಾರೈಸಿದರು.
ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆಯಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ಶ್ರೀನಿವಾಸಣ್ಣ, ಶಿವರಾಜಣ್ಣ, ಮೂರ್ತಿ ಅಣ್ಣ, ಸಿದ್ದಣ್ಣ, ದಯಮಾಡಿ ನಿಮಗೆ ಸಮವಸ್ತ್ರ ವಿತರಣೆ ಇದೆ, ವೇದಿಕೆಗೆ ಬರಬೇಕು.
ಬೆಳಗಿನ ಶೃಂಗಾರವು ರವಿ ಅಣ್ಣನಿಗೆ ಸಮರ್ಪಣೆ. ಹಸಿಬರ ವಯಸ್ಸು, ಪ್ರೀತಿಯಿರು ಮನಸ್ಸು. ಕುಣಿಯೋಣ, ನಲಿಯೋಣ, ಮತ್ತೇರಿ. ಸುತ್ತಮುತ್ತಲು ಜಗತ್ತಲು ಮೆಲ್ಲ. ಹೂಮಾಲೆಯು ನಿನಗಾಗಿ, ಈ ಮಾಲೆಯು.
ಪಕ್ಷದ ಮಿತ್ರರು ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮವನ್ನು ಚಿತ್ರೀಕರಿಸಲು. ದಯಮಾಡಿ ಅವರಿಗೆ ಸಂಪೂರ್ಣವಾಗಿ ಅನುವು ಮಾಡಿಕೊಡಿ.
ಪುಟ್ಟ ಕಾಣಿಕೆ ಬಚ್ಚಿಟ್ಟು ನನ್ನೊಳಗೆ
ಆಗದು, ಆಗದು ಜನರಿಂದ ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದಿಲ್ಲೇನು? ಆಗದು, ಆಗದು ಜನರಿಂದ ನಮಗೆ ಬಂದು ಜನರನ್ನೇ ಮುಂದೆ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ
ಆಹಾ.
ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನ. ನಿನ್ನ
ಜೆಡಿಎಸ್ ಮುಖಂಡರ
ಒತ್ತಡದ ಹುಚ್ಚು ಹಳ್ಳಿ ಬಿಡಿಸಲ್ಲ.
ನಾನು ತೆರೆಸುವ ಜ್ಯೋತಿ, ನಾನು ತೆರೆಸುವ ಜ್ಯೋತಿ, ಕರಗಿಸು ಪೂರ್ಣಿ.
ನ್ಯಾಯದ ದಾರಿಗೆ ಭಯವಿಲ್ಲ,
ಬಾಳು ನೀನು 100 ವರ್ಷ.
ಹೀಗೆ ಇರಲಿ ಇರಲಿ ಹರುಷ ಹರುಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ಜೆಡಿಎಸ್ ಮುಖಂಡರಾದಂತಹ ನಮ್ಮ ರವಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಆ ದೇವರು ಅವರಿಗೆ ನೂರಾರು ಕಾಲ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಸುಖವಾಗಿ ನೆಮ್ಮದಿಯಿಂದ ಬಾಳುವಂತಾಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಕೇಳೋಣ.
ಈ ಭಾಗದ ನಮ್ಮೆಲ್ಲರ ಮೆಚ್ಚಿನ ಸ್ನೇಹಜೀವಿ ನಮ್ಮ ನಿಮ್ಮ ರವಿ ಅಣ್ಣನವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ.
ಉಳಿಯಲಿಲ್ಲವೋ.
ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವುದು ಒಂದಾಗಿ,
ತಂಪಿನಲ್ಲೂ ತಂಪಿನಲ್ಲಿ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ.
ನಗುತ್ತಾ ನಗುತ್ತಾ ಬಾಳು ನೀನು.
ರವಿ ಅಣ್ಣ.
ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾ ಇದ್ದೇವೆ. ಹಾಗೂ ಗಿರಿನಗರದ ಜೆಡಿಎಸ್ ಮುಖಂಡರು ಅಧ್ಯಕ್ಷರು ಹನುಮಂತಗೌಡ ಸರ್ ಬಂದಿದ್ದಾರೆ. ಹಾಗೂ ಆರಕ್ಷಕ ವೃತ್ತಿಯಾದ ಸುಬ್ರಹ್ಮಣ್ಯವರು ಬಂದಿದ್ದಾರೆ, ಮಲ್ಲಿಕ್ ಸರ್ ಬಂದಿದ್ದಾರೆ. ಎಲ್ರಿಗೂ ತುಂಬ ಹೃದಯದಿಂದ ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ ಸ್ವಾಗತ.
ಇದ್ದೀವಿ. ರವಿ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಸಾಕಷ್ಟು ಸಮಾಜ ಸೇವಕರು ಆದಂತ ರವಿ ಅಣ್ಣನವರು ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗುತ್ತಿರುವುದು ನಮ್ಮೆಲ್ಲರಿಗೂ, ಆ ಮಾಧ್ಯಮ ಮಿತ್ರರಿಗೆ ಚಿತ್ರೀಕರಿಸಲು ತೊಂದರೆ ಕೊಡಬೇಡಿ, ದಯಮಾಡಿ ಬಿಟ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ದಯಮಾಡಿ ಶುಭ ಹಾರೈಸಿದವರು ದಯಮಾಡಿ ವೇದಿಕೆಯಿಂದ ಕೆಳಭಾಗದಲ್ಲಿ ನಿಮಗಾಗಿ ಆಸನಗಳಿದೆ, ಆ ಒಂದು ಆಸನದ ಹೌದು, ಬೇಕು ವೇದಿಕೆಯ ಕೆಳಭಾಗಕ್ಕೆ ಹೋಗ್ಬೇಕು. ನಿಮಗೋಸ್ಕರ ಸಾಕಷ್ಟು ಈ ಭಾಗದ ಸ್ನೇಹಿತರು ಬಂದು ಶುಭ
ಟ್ರ್ಯಾಕ್ ಕೊಡಿ, ಟ್ರ್ಯಾಕ್ ಕೊಡಿ, ಟ್ರ್ಯಾಕ್ ಕೊಡಿ, ಟ್ರ್ಯಾಕ್. ಇದು ಹಾಡಿರೋ ಎಲ್ಲ ಸೇರಿ ಹಾಡಿರು, ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರು. ರಾಜನೂರಿನಲ್ಲಿ ನನ್ನ ಕಣ್ಣ ಸಂಜೆ ವೇದವಾಕ್ಯ ಹಿಂದಿ ಸ್ನೇಹನ ಹಂಚಿಕೊಂಡು ನಡೆಯಿರೋ, ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಪ್ ಲಪ, ಲಪ್ ಲಪ, ಲಪ್ ಲಪ, ಲಪ್ ಲಪ. ಹಾಡುತ್ತಾ ಕುಣಿಯುತ್ತಾ ರವೆಣ್ಣರು ಹುಟ್ಟಹಬ್ಬ ಮಾಡಿರೋ. ರಾಜನೂರಿನಲ್ಲಿ ರಾಜ ನಾನು ಹಳ್ಳಿ, ನನ್ನ ಕಣ್ಣ ಸಂಜೆ ವೇದವಾಕ್ಯ ಹಿಂದಿ ಸ್ನೇಹನ ಹಂಚಿಕೊಂಡು ನಡೆಯಿರೋ, ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ.
ಇವತ್ತು ನಾನು ಫಸ್ಟ್ ಮೊದಲನೇದಾಗಿ ನಮ್ಮ ಸ್ನೇಹಿತರುಗಳಿಗೆ ತುಂಬ ತುಂಬ ನನ್ನ ಹೃದಯ ತುಂಬ ಧನ್ಯವಾದಗಳು ಅರ್ಪಿಸ್ತೀನಿ. ಫಸ್ಟು ನಮ್ಮ ಕತೃಪೆ ವಾರ್ಡ್ ಇರ್ಬೋದು ಅಥವಾ ಎಲ್ಲ ಭಾಗದ ಏನು ಬಂದಿದ್ದಾರೆ ಇವತ್ತು, ರಾಜರಾಜೇಶ್ವರಿ ನಗರ ಇರ್ಬೋದು, ನಮ್ಮ ಮಹೇಶ್ ಎಲ್ಲ ನಮ್ಮ ಸ್ನೇಹಿತರು ಏನಿದ್ದೀವಿ ಎಲ್ಲ ನಮ್ಮ ಅಷ್ಟು ಜನಕ್ಕೂ ನಾನು ಫಸ್ಟು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆಂದ್ರೆ ಇವತ್ತು ನಾನೇನು ಬೆಳೆದೀನಿ, ಇದು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಈ ಪಕ್ಷಕ್ಕೆ ನಾನು ಬಂದೆ. ಇದಕ್ಕೆ ನಮ್ಮ ಸಾಹೇಬರು ಭಾಗ್ಯಗೌಡರು, ಏ ಇಲ್ಲ ರವಿ ನೀನು ಬಾ ಕೆಲಸ ಮಾಡು ಅಂದ್ಬಿಟ್ಟು, ಆಮೇಲೆ ಅದೆಲ್ಲ ನಮ್ಮ ಯಮರಾಜು ಇರ್ಬೋದು, ಪ್ರಸಾದ್ ಅವರು, ಎಲ್ಲ ನಾಯಕರು ಸಪೋರ್ಟ್ ಕೊಟ್ಟು ಅದನ್ನ ಸಪೋರ್ಟ್ ಕೊಟ್ಟರು. ಅದನ್ನ ನಮ್ಮ ಕಾರ್ಯಕರ್ತರು, ಕತ್ರಗುಪ್ಪೆ ಕಾರ್ಯಕರ್ತರು ಇರ್ಬೋದು, ಪ್ರತಿಯೊಬ್ಬರು ಈ ಭಾಗದಲ್ಲಿ ನಾನು ಈ ಮಟ್ಟಕ್ಕೆ ಇಷ್ಟೊಂದು ಜನಪ್ರೀತಿ ಪಡೆಯೋಕ್ಕೆ ನಮ್ಮ ಕತ್ರಗುಪ್ಪೆ ಕಾರ್ಯಕರ್ತರು, ನಮ್ಮ ಬಂಧುಗಳು, ನಮ್ಮ ಸ್ನೇಹಿತರುಗಳೇ ಇದಕ್ಕೆ ಮೇನ್ ಮುಖ್ಯ ಕಾರಣ. ಕಾರ್ಯಕರ್ತರುಗಳು ಯಾರು ಬೆಳೆಯೋಕ್ಕಾಗಲ್ಲ. ಈ ಕಾರ್ಯಕರ್ತರು ಇಷ್ಟು ಅಭಿಮಾನ ನೋಡಿದ್ರಲ್ಲ, ನಾನೇನು ಮಾಡೋದು ಬೇಡ ಅಂದ್ರೆ ಇಲ್ಲ ಇಲ್ಲ ಏನು ಸಾರಿ ಮಾಡಲೇಬೇಕು ಅಂತ ನಮ್ಮ ಕತ್ರಗುಪ್ಪೆ ಕೆಲವರು ಮಾಡಲೇಬೇಕು, ನಿಮ್ಮ ಬರ್ಡೇ ಯಾಕೆ ಮಾಡಬಾರ್ದು ಅಂದು. ಆಮೇಲೆ ನಮ್ಮ ತಿಮ್ಮೇಗೌಡರೇ ಇಲ್ಲ ನಾವೆಲ್ಲ ಬರ್ತೀವಿ ಅಂತ BJP ಮುಖಂಡರು ಬಂದು, ನಾನೊಂಥರ ಎಲ್ಲ ಪಕ್ಷದ ಜನಾನುರಾಗಿ, ನನ್ನ ಎಲ್ಲ ಸ್ನೇಹಿತರು ಎಲ್ಲ ಪಕ್ಷದವರು ಭಾಳ ಪ್ರೀತಿಸ್ತಾರೆ. ಯಾವುದೇ ಪಕ್ಷ ಅಲ್ಲಿ ಪಕ್ಷಾತೀತ ಪ್ರೀತಿಸ್ತಾರೆ. ಆದರೂ ನಮ್ಮದು ದಳ JDS ಪಕ್ಷದ ಮುಖಂಡನಾಗಿ ಇಲ್ಲಿ ನಮ್ಮ ಕುಮಾರಣ್ಣ ಇರ್ಬೋದು, ನಮ್ಮ ದೇವೇಗೌಡರು ಅಪ್ಪಾಜಿಯವರು ಇರ್ಬೋದು, ಪ್ರತಿಯೊಬ್ಬರ ಮುಖಾಂತರ ನಾನು ಕೆಲಸ ಮಾಡಿ ಹೋಗ್ತಾ ಇದ್ದೀನಿ. ಏನ್ ನಮ್ಮ ಈ ಕತ್ರಗುಪ್ಪೆ ಭಾಗದ ಜನರು, ಬಸವನಗುಡಿ ನಾಯಕರು ಏನು ಹೇಳ್ತಾರೆ ಅದನ್ನ ಶಿರಸಾವಹಿಸಿ ಕೆಲಸ ಮಾಡ್ತಾರೆ. Thank you.
Ward ಜನತೆಗೆ ಒಂದು ಗಣರಾಜ್ಯೋತ್ಸವ ಶುಭಾಶಯ.
ಶುಭಾಶಯಗಳು. ನಾಳೆ ಗಣರಾಜ್ಯೋತ್ಸವ ಇದೆ, ಇವತ್ತು ರಥಸಪ್ತಮಿ. ಎಲ್ಲರೂ ಪ್ರತಿಯೊಬ್ಬರಿಗೂ ನಮ್ಮ ವಾರ್ಡು ಮತ್ತು ಬಸವನಗುಡಿಯ ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೂ ಸ್ನೇಹಿತರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ತಾ ಇದ್ದೀನಿ. Thank you.
ಇವತ್ತು ಕತ್ರಗುಪ್ಪೆಯಲ್ಲಿ ಸಂಭ್ರಮ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಕತ್ರಗುಪ್ಪೆ ವಾರ್ಡ್ನ
Ready, mic ಕೊಡೆ,
ಜೆಡಿಎಸ್ ಪಕ್ಷದ
ಮೈಕ್ ಇಸ್ಕೊಳ್ಳಿ ಒಂದು.
ಅಧ್ಯಕ್ಷರಾದ ಜನ್ಮದಿನ ಇವತ್ತು.
ಬರುತ್ತೆ, ಯಾಕ ಬರುತ್ತೆ.
ಇವತ್ತೆಲ್ಲ ಅವರ ಸ್ನೇಹಿತರು, ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಅವರ ಜನ್ಮದಿನವನ್ನ ಆಚರಿಸ್ತಾ ಇದೀವಿ ಇವತ್ತು. ರವಿರವರು ಈ ಭಾಗದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಜನಸೇವೆಯನ್ನ ಮಾಡಿ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ವ್ಯಕ್ತಿ. ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಬಾಗೇಗೌಡರವರ ಚುನಾವಣೆಯಲ್ಲಿ, ಅರಮನೆ ಶಂಕರ್ ಅವರ ಚುನಾವಣೆಯಲ್ಲಿ ಕತ್ರಗುಪ್ಪೆ ವಾರ್ಡ್ ಅಲ್ಲಿ ಕೇಂದ್ರ ಬಿಂದುವಾಗಿ ನಾಯಕರಾಗಿ ಹೊಮ್ಮಿ ಪಕ್ಷದ ಪರವಾಗಿ ಕೆಲಸವನ್ನ ಮಾಡಿ ಬಾಗೇಗೌಡರಿಗೆ, ಅರಮನೆ ಶಂಕರ್ ಅವರಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ಮತವನ್ನ ಗಳಿಸುವಿಕೆಯಲ್ಲಿ ಹೆಚ್ಚಿನ ಪಾತ್ರವನ್ನ ರವಿರವರು ವಹಿಸಿ ಬಹಳ ಪಕ್ಷಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಳ್ಳೆ ರೀತಿಯಲ್ಲಿ ಗುರುತಿಸಿಕೊಂಡಿರುವ ರವಿರವರು ಸಮಾಜಮುಖಿ, ಕಾರ್ಯಕರ್ತರ ಕಷ್ಟಗಳಿಗೆ ಕೂಡ ಸ್ಪಂದಿಸಿ ಸಾರ್ವಜನಿಕರು ಏನೇ ಕೇಳಲಿ ಇಲ್ಲ ಅನ್ನಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಅವರು ಸ್ಪಂದಿಸಿ ಅವರಿಗೆ ಕೈಲಾದಷ್ಟು ಸಹಾಯವನ್ನ ಮಾಡಿ ಇಲ್ಲಿ ಕಾರ್ಯಕರ್ತರನ್ನು ಗುರುತಿಸುವಂತ ಕೆಲಸವನ್ನ ಕತ್ರಗುಪ್ಪೆಯಲ್ಲಿ ಯಾರ ಮಾಡಿದಾರೆ ಇದ್ರು ಇವತ್ತು ಅಂತ ಅಂದ್ರೆ ನಮ್ಮ ಪಕ್ಷದಿಂದ ರವಿರವರು. ಇವತ್ತು ಅವರ ಹುಟ್ಟುಹಬ್ಬವನ್ನ ಅವರ ಸ್ನೇಹಿತರು, ಅಭಿಮಾನಿಗಳು ಒಳ್ಳೆ ರೀತಿಯಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜಿಸಿ ನಮ್ಮ ಆತ್ಮೀಯ ಸ್ನೇಹಿತರಾದ ರೆಡ್ಡಿರವರ ವಾದ್ಯಗೋಷ್ಠಿ, ಬಹಳ ಒಳ್ಳೆಯ ವ್ಯಕ್ತಿ ರೆಡ್ಡಿಯವರು, ಅವರ ಮನೋರಂಜನೆಯ ಮೂಲಕ ಇವತ್ತು ನಾವು ರವಿರವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ರವಿರವರು ಮುಂದಿನ ದಿನಗಳಲ್ಲಿ ಅವರಿಗೆ ಅಧಿಕಾರ ಸಿಗಲಿ, ಕೌನ್ಸಿಲರ್ ಆಗ ಅವಕಾಶ ಸಿಗ್ಲಿ, ಒಳ್ಳೆಯ ಕೆಲಸಗಳನ್ನ ಮಾಡ್ಲಿ, ಅವ್ರಿಗೆ ದೇವರು ಆಯಸ್ಸು, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ, ಇನ್ನು ಹೆಚ್ಚಿನ ಅಧಿಕಾರವನ್ನ ಕೊಡ್ಲಿ ಅಂತ ಅವ್ರಿಗೆ ಹಾರೈಸುತ್ತಾ ರವಿರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ನಮ್ಮೆಲ್ಲರ ಆತ್ಮೀಯರು, ಸ್ನೇಹಜೀವಿ, ಸರಳಜೀವಿ, ತುಂಬಾ ಸರಳತೆಯಲ್ಲಿ ಸಜ್ಜನ ನಮ್ಮ ರವಿಯಣ್ಣವ್ರನ್ನ ಹುಟ್ಟುಹಬ್ಬದ ದಿನ ಇವತ್ತು ಎಲ್ಲಾ ಕತ್ರಿಗುಪ್ಪೆ ವಾರ್ಡ್ನ ಸದಸ್ಯರು, ಜೆಡಿಎಸ್ ಮುಖಂಡರು, ಬಿಜೆಪಿ ಮುಖಂಡರು ತುಂಬಾ ಸಹಸ್ರಾರು ಜನೆಯಲ್ಲಿ ಬಂದು ಅವ್ರಿಗೆ ಶುಭಾಶಯನ ಕೋರ್ತಿದ್ದಾರೆ. ಹೀಗೆ ಪ್ರತಿ ವರ್ಷನೂ ಹೀಗೆ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳಿ. ಚಿರ ಯುವಕನಂತೆ ನಗನಗುತ್ತಾ ನೂರಾರು ವರ್ಷ ಸದಾ ಕಾಲ ಹೀಗೆ ಸಮಾಜ ಸೇವೆಯನ್ನು ತೊಡಗಿಸ್ಕೊಂಡು ಜೆಡಿಎಸ್ ಪಕ್ಷವನ್ನು ಇನ್ನೂ ಎತ್ತರ ಮಟ್ಟಕ್ಕೆ ಕಟ್ಟಲಿ ಅಂತ ನಾನು ಆಶಿಸ್ತೀನಿ. ಮುಂದಿನ ದಿನಗಳಲ್ಲಿ ಬರೋ ಬಿಬಿಎಂಪಿ ಅಧ್ಯಕ್ಷರಲ್ಲಿ ಇವರೊಬ್ರು ಆಕಾಂಕ್ಷಿಯಾಗಿದ್ದಾರೆ. ಇವ್ರಿಗೆ ಒಳ್ಳೆ ರೀತಿಯಾಗಿ ಜನ ಬೆಂಬಲ ಇರೋದ್ರಿಂದ ಟಿಕೆಟ್ ಸಿಕ್ಕಿ ಇವರು ಈ ಭಾಗದ ಬಿಬಿಎಂಪಿ ಕಾರ್ಪೊರೇಟರ್ ಆಗ್ಲಿ ಅಂತ ರಾಜರಾಜೇಶ್ವರಿ ತಾಯಿಯಲ್ಲಿ ಬೇಡ್ಕೋತೀನಿ. ಅಣ್ಣ, ಒನ್ಸ್ ಮೋರ್ ಹ್ಯಾಪಿ ಬರ್ತ್ಡೇ, ನಿಮ್ಗೆ ಒಳ್ಳೇದಾಗ್ಲಿ ಅಣ್ಣ.
Thank you, thank you. ನಿಮ್ಮ ಆರೈಕೆ, ನಿಮ್ಮ ಆರೈಕೆ, ನಿಮ್ಮ ಇದು ನಮ್ಗೆ ಅದೇ ಖುಷಿ.
ನಮ್ಮ ಬೆಂಬಲ ಸದಾ ಇರುತ್ತೆ. ನಾವು ಜೆಡಿಎಸ್ ಯುವ ಮುಖಂಡರು, ನಮ್ಮ ಬೆಂಬಲ ಪ್ರತಿಯೊಬ್ರು ಬೆಂಬಲ ಸದಾಕಾಲ ನಮ್ ರವೀಣಂಗೆ ಇದ್ದೇ ಇರುತ್ತೆ.
ಎಲ್ಲಾ ಭಾಗದ ಮುಖಂಡರು.
ರವೀಣ ಒಂಥರ ಅಗಾಧ ಶತ್ರು ಇದ್ದಂಗೆ. ಅವ್ರಿಗೆ ಯಾವುದೇ ತರುವಂತ ಎಲ್ಲಾ ರೀತಿಯ ಸ್ನೇಹಿತರು ಚಿಕ್ಕದ್ರಿಂದ ದೊಡ್ಡವರಿಂದ ಬಹಳ ಪ್ರೀತಿ ಮಾಡ್ತಾರೆ ಅವ್ರು. ತುಂಬಾ ಸಿಂಪಲ್ ಅಂದ್ರೆ ನಮ್ ರವೀಣ. ಹಂಗಾಗಿ ರವೀಣಂಗೆ ಒಳ್ಳೇದಾಗ್ಲಿ. Thanks.
Thank you.
ನಮ್ಮೆಲ್ಲರ ಪ್ರೀತಿಯ ಸ್ನೇಹಜೀವಿ, ಸರಳ ಜೀವಿ, ಹೆಚ್ಚಾಗಿ ಹೃದಯವಂತ ರವಿಯಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ. ಇವತ್ತು ಭಾನುವಾರ, ರವಿವಾರ ಒಳ್ಳೆ ದಿನ ಬಂದಿದೆ. ರಥಸಪ್ತಮಿ ಬೇರೆ ಇವತ್ತು. ಆಮೇಲೆ 2026ನೇ ಇಸ್ವಿ ಇವಾಗ ಅದೃಷ್ಟ ಇವರಿಗೂ ಕೂಡಿ ಬಂದಿದೆ. ಏನಪ್ಪಾ ಅಂತ ಅಂದ್ರೆ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಒಂದ್ ಸ್ವಲ್ಪ ಲೇಟಾಗಿ ಬಂದೆ, ಆದ್ರೂ ಇಷ್ಟೊಂತರ ಅಷ್ಟು ಅಭಿಮಾನಿಗಳು ವೈಯಕ್ತಿಕವಾಗಿ ಎಲ್ಲರೂ ಬಂದು ಒಂದು ಸನ್ಮಾನ ಮಾಡ್ತಾ ಇರೋದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಯ್ತು. ಮುಂದಿನ ದಿನಗಳಲ್ಲಿ ಇವ್ರಿಗೆ, ಇವ್ರ ಕುಟುಂಬಕ್ಕೆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡ್ಲಿ. ಹಾಗೆ ಮುಂದಿನ ಇವರು ಮನಸ್ಸಿನಲ್ಲಿ ಏನೇನ್ ಆಸೆ ಇದೆ ಅವೆಲ್ಲ ಈಡೇರಿಸ್ಲಿ. ಮುಂದಿನ ಈ ಭಾಗದಲ್ಲಿ ನಾವೆಲ್ಲ ಸೇರಿ, ನಾವು ವೈಯಕ್ತಿಕವಾಗಿ ನಾನು ಹೇಳ್ತಾ ಇರೋದು, ನನ್ನ ಕಡೆಯಿಂದ ಇವರು ಬಿಬಿಎಂಪಿ ಎಲೆಕ್ಷನ್ ನಿಂತ್ಕೊಂಡ್ರೆ 5 ಲಕ್ಷ ನಾನು ಕೊಡಕ್ಕೆ ತಯಾರಿದ್ದೀನಿ. ಇಂಥ ವ್ಯಕ್ತಿಗಳು ಸಮಾಜಕ್ಕೆ ಬರಬೇಕು, ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಬೆಳಿಬೇಕು. ಇಂಥರಿದ್ರೆ ನಾವ್ 4 ಜನ ಬೆಳೆಸ್ತಾರೆ. ಈ ತರ ವ್ಯಕ್ತಿಗಳು ಇರೋದ್ರಿಂದ ಇವತ್ತು ಮಳೆ ಬೆಳೆ ಎಲ್ಲ ಆಗ್ತಾ ಇದೆ. ಮನ್ಸಲ್ಲಿ ಯಾವುದೇ ಆಸೆ ಆಕಾಂಕ್ಷೆ ಇಟ್ಕೊಳ್ದಲ್ಲೇ ಒಂದು ಸಮಾಜ ಸೇವೆ ಮಾಡ್ಬೇಕು ಅಂತ ಹೊರಟಿದ್ದಾರೆ. ದೇವ್ರು ಇವ್ರಿಗೆ ಹೆಚ್ಚಿನ ರೀತಿಲಿ ಆಶೀರ್ವಾದ ಮಾಡ್ಲಿ ಅಂತ ನಿಮ್ಮೆಲ್ಲರ ಪರವಾಗಿ, ನಮ್ಮ ರವಿಯಣ್ಣನ ಅಭಿಮಾನಿಗಳ ಪರವಾಗಿ, ಎಲ್ಲರ ಪರವಾಗಿ ನಾನು ಕೇಳ್ಕೊತೀನಿ.
ಮಿತ್ರರು, ಸ್ನೇಹಜೀವಿ, ನಮ್ಮೆಲ್ಲರ ಮೆಚ್ಚಿನ ಬಸವನಗುಡಿ ಕ್ಷೇತ್ರದ ಜೆಡಿಎಸ್ ಮುಖಂಡರು.
ಏನ್ ಬಾಬಣ್ಣ, ಬಂದೆ ನಿಮ್ಗೆ ಎಲ್ಲ
ಸತತ ಸುಮಾರು ಒಂದು ನಾವು ಅಣ್ಣನವರ ಒಡನಾಟ ಒಂದು 15 ವರ್ಷದಿಂದ ನಾವು 3 ಚುನಾವಣೆಯನ್ನ ಎದುರಿಸಿದೀವಿ.
ಓಡಾಡ್ಬಿಟ್ಟು ನೀವು ಅಂತ ಹೆಂಗೆ ಬೇಜಾರಾಯ್ತಾ ನಮ್ಗೆ.
ನಾವು ಸಾಕಷ್ಟು ಜನಪರ ಹಾಗೂ ಸಾಮಾಜಿಕ ಕೆಲಸಗಳಲ್ಲಿ ಅಣ್ಣನ ಒಂದು ಕೊಡುಗೆ ತುಂಬಾ ಅಪಾರವಾದದ್ದು. ನಿಷ್ಕಲ್ಮಶ ಜೀವಿ, ನಮ್ಗೆ ಆಪ್ತ ಮಿತ್ರರ ಆಪ್ತ ಗೆಳೆಯ. ನಮ್ಗೆ ಬಡವರು ಬಂದು ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರುವಂತ ನಮ್ಮ ರವಿಯಣ್ಣನವರ ಹುಟ್ಟುಹಬ್ಬ ಇವತ್ತು. ನಮ್ಗೆ ಇವತ್ತು ಈ ಶುಭಗಳಿಗೆಯಲ್ಲಿ ನಾನು ನಮ್ಮ ಅಣ್ಣನ ಒಂದು ಈ ಹುಟ್ಟುಹಬ್ಬವನ್ನ ಹೆಚ್ಚು ವಿಜೃಂಭಿಸಲು ಅದಕ್ಕೆ ಒಂದು ನನ್ನದೇ ಆದಂತ ಮೆರುಗು ನೀಡೋದಕ್ಕೆ ನಮ್ಮ ದೀಪಿಕಾ ಮೆಲೋಡಿಸ್ ತಂಡದ ವತಿಯಿಂದ ಒಂದು ಸಂಗೀತ ಕಾರ್ಯಕ್ರಮವನ್ನ ಕೊಟ್ವಿ. ನಮ್ಮ ಅಣ್ಣನ ಒಂದು ಈ ಹುಟ್ಟುಹಬ್ಬದ ಶುಭ ಗಳಿಗೆಯಲ್ಲಿ ಅಣ್ಣನ್ಗೆ ಭಗವಂತ ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿಯನ್ನ ಕರುಣಿಸಿ ತಾಯಿ ರಾಜರಾಜೇಶ್ವರಿ ಕೃಪೆ ನಮ್ಮ ರವಿಯಣ್ಣನ ಮೇಲೆ ಹಾಗೂ ಅವ್ರ ಕುಟುಂಬದ ಮೇಲೆ ಇದ್ದು ಸದಾ ಇವರು ಮುಂದಿನ ಒಂದು ರಾಜಕೀಯ ಭವಿಷ್ಯತ್ತು ಉಜ್ವಲವಾಗಿರ್ಲಿ. ಯಾಕಂದ್ರೆ ಇಷ್ಟು ದಿನದ ಸಾಮಾಜಿಕ ಕೆಲಸಗಳು ಇನ್ನು ಮುಂದೆ ಜನಪರವಾಗಿ ಎಲ್ರಿಗೂ ತಲುಪಬೇಕು. ಆ ಜನ ನಮ್ಮ ರವಿಯಣ್ಣನವ್ರನ್ನ ಅವ್ರೇನಾದ್ರು ರಾಜಕೀಯವಾಗಿ ಈ ಭಾಗದಲ್ಲಿ ಸ್ಪರ್ಧಿಸೋದಾದ್ರೆ ನಾನು ಸಹೋದರನಾಗಿ ಇಷ್ಟು ದಿನ ನನ್ನ ಪಕ್ಷಕ್ಕೆ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ದೆ, ಅದೇ ನಿಷ್ಠತೆಯನ್ನ ಮತ್ತೆ ನಮ್ಮ ರವಿಯಣ್ಣವ್ರಿಗೆ ನಾವು ಖಂಡಿತ ಅವರ ಗೆಲುವಿನಲ್ಲಿ ನಾವು ಫಲಿತಾಂಶವನ್ನ ಕಾಣೋದಕ್ಕೆ ನಾನು ಸಹ ಕೈ ಜೋಡಿಸಿ ನಮ್ಮ ಅಣ್ಣವ್ರಿಗೆ ಸದಾ ಶ್ರಮಿಸ್ತೀನಿ ಅಂತ ಹೇಳ್ತಾ, ನಮ್ಮ ಈ ಗೆಳೆಯರ ಬಳಗ ಏನಿದೆ ಇವರೆಲ್ಲರ ಆಶೀರ್ವಾದ ಇವತ್ತೆಲ್ಲ ನೋಡಿದ್ರಿ ನೀವು, ಸಾಕಷ್ಟು ಜನ ಬಂದು ಶುಭ ಹಾರೈಸಿದ್ರು, ರಾಜಕೀಯ ಮುಖಂಡರು ಬಂದ್ರು, ಸಾಮಾಜಿಕ ಹೋರಾಟಗಾರರು ಬಂದ್ರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು, ಗುರಿಯರು, ಇವರೆಲ್ಲರ ಆಶೀರ್ವಾದ ನಮ್ಮ ಅಣ್ಣನ ಮೇಲೆ ಇರ್ಲಿ. ನಮ್ಮ ಅಣ್ಣನ ಒಂದು ಮುಂದಿನ ಭವಿಷ್ಯತ್ತು ಉಜ್ವಲವಾಗಿರ್ಲಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.